ಈಗ ಅಮ್ಮ ಬೇಡ ಅಂದಮೇಲೆ ಅಮ್ಮನ ಆಸ್ತಿ ಎಲ್ಲ ಬರೆದು ಬಿಡ್ತೀರಾ ಟ್ರಸ್ಟಿಗೆ?
ಹಾಂ ಸರ್.
ಅಮ್ಮನ್ನ ಸಾಕಕ್ಕಾಗದೆ ಇರ್ತಕ್ಕಂಥ ಮಕ್ಕಳ ಹತ್ರ ನಾವೇನಾದ್ರೂ ದುಡ್ಡು ಇಸ್ಕೊಂಡು ತಿಂದ್ಬಿಟ್ರೆ ನಮ್ಮ ಅಮ್ಮನ ನಾನು ತಲೆ ಹಿಡ್ದಂಗೆ ಆಗ್ಬಿಡುತ್ತೆ ಅಷ್ಟೇ. ಮದುವೆ ಆದ್ಮೇಲೆ ಹೆಂಡತಿ ಬಂದ ಮೇಲೆ ಅಪ್ಪನ ಬೇಡ, ಯಾರು ಬೇಡ. ಹ್ಮ್.
ಹಲೋ
ಯಾರು?
ಸರ್, ನಮಸ್ತೆ.
ನಮಸ್ತೆ.
ಸರ್, ನಾವು ಚಾಮರಾಜನಗರದಿಂದ ಮಾತಾಡ್ತಿರೋದು.
ಹಾಂ,
ಚಾಮರಾಜನಗರ ಸರ್.
ಓಕೆ, ಹೇಳಿ ಸರ್.
ಹಾಂ ಸರ್, ಅದೇ ನಮ್ಮ ಮದರ್ನ ಸೇರಿಸ್ಬೇಕಾಗಿತ್ತು ಸರ್ ಆಶ್ರಮಕ್ಕೆ.
ಹಾಂ,
ಅದಕ್ಕೋಸ್ಕರ ಕೇಳಿದೆ ಸರ್, ಎಷ್ಟಾಗುತ್ತೆ ಸರ್ ಮಂತ್ಲಿ?
ಇದು ಮಂತ್ಲಿದಲ್ಲ ಸರ್, ಫ್ರೀ ಇದು.
ಹೌದಾ
ಹ್ಞೂ, ಅನಾಥರಾಗಿದ್ದರೆ ಮಾತ್ರ.
ಸರ್? ನಮ್ಮ ತಾಯಿ ನಮ್ಮ ಕೈಲಿ ನೋಡ್ಕೊಳಕ್ಕೆ ಆಗ್ತಿಲ್ಲ ಸರ್. ನಮ್ಮ ಬಾ ಬಾತ್ರೂಮು ಎಲ್ಲ ಚೆನ್ನಾಗಿಲ್ಲ ನಮ್ಮದು, ಅದಕ್ಕೋಸ್ಕರ ಕೇಳಿದ್ವಿ ಸರ್.
ಹ್ಞೂ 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 ಹ್ಞೂ
ಹ್ಞೂ ಅದಕ್ಕೋಸ್ಕರ ಸರ್. ಪರಿಸ್ಥಿತಿ ತುಂಬ ಹದಗೆಟ್ಟೋಗ್ಬಿಟ್ಟಿದೆ ಸರ್ ನಂದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಸರ್, ರಿಕ್ವೆಸ್ಟ್ ಇದು.
ಹ್ಞೂ ಎಷ್ಟು ಜನ ಮಕ್ಕಳು ನೀವು?
ಸರ್ ಇಬ್ಬರು. ಅವರು ದೊಡ್ಡವ್ರ ಮನೇಲಿ ಇದ್ದರು ಇಷ್ಟು ದಿನನೂ.
ಹ್ಞೂ
ನಮ್ಮದು ಅಪ್ಪ ಇವಾಗ ಇದ್ದರು ಸರ್, ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಸರ್ ತೀರೋಗಿ.
ಹ್ಞೂ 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 ಹ್ಞೂ
ಅಪ್ಪ ಇದ್ದಾಗ ಅವ್ರು ನೋಡ್ಕೋತಿದ್ರು. ಇವಾಗ ನಮ್ಮ ಅಣ್ಣ ಬಂದು ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ ಅಂದ್ಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ ಸರ್ ನಮ್ಮ ಮೇಲೆ.
ಹ್ಞೂ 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 ಹ್ಞೂ
ನಮ್ಮದು ಎರಡು ಮೂರು ಪರಿಸ್ಥಿತಿ ಇದಾಗ್ಬಿಟ್ಟಿದೆ ಸರ್, ಹದಗೆಟ್ಟೋಗ್ಬಿಟ್ಟಿದೆ ಅದರಿಂದ ಸರ್.
ಹ್ಞೂ ಅದು ಯಾರು ಮಾ ಪಕ್ಕದಲ್ಲಿ ಯಾರು ಮಾತಾಡ್ತಾರದು?
ಅದಕ್ಕೋಸ್ಕರ ಸರ್ ನಮ್ಮ ಮಿಸ್ಸಸ್ಸು ಸರ್.
ಅವ್ರು ಯಾಕೆ ಹೇಳ್ಕೊಡ್ತಿದ್ದಾರೆ? ನಿಮಗೆ ಸ್ವಂತ ಬುದ್ಧಿ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಅದಕ್ಕೋಸ್ಕರನೇ ಕೇಳ್ತಾ ಇರೋದು. ಅವರು ಹಿಂಗೆ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಕೇಳಿದೆ ಸರ್ ಅಷ್ಟೇ.
ಹ್ಮ್ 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 ಹ್ಮ್. ಅಷ್ಟೇ. ಮದುವೆ ಆದ್ಮೇಲೆ ಹೆಂಡತಿ ಬಂದ ಮೇಲೆ ಅಪ್ಪನ ಬೇಡ, ಯಾರು ಬೇಡ. ಹ್ಮ್ ಈಗ ಆಯ್ತು, ಈಗ ಕರ್ಕೊಂಬನ್ನಿ.
ಸರ್. ಹಾಂ ಸರ್.
ಬರೀ ಏನು ಬಾತ್ರೂಮ್ ಸರಿ ಇಲ್ಲ ಅನ್ನೋದಕ್ಕೆ ಮಾತ್ರ ಕರ್ಕೊಂಬರ್ತಾ ಇದ್ದೀರಾ?
ಸರ್ ಅಲ್ಲಿ ನಮ್ಮದು ಮನೆ ಬಂದು ಸರ್ ಟ್ವೆಂಟಿ ಬೈ ಟ್ವೆಂಟಿ ಇರೋದು.
ಹಾಂ
ಬಾತ್ರೂಮ್ ಬಂದು ಅಟ್ಯಾಚ್ ಬಾತ್ರೂಮ್ ಇರೋದು ಸರ್ ನಮ್ಮದು.
ಹಾಂ ಹಾಂ ಹಾಂ
ಆ ಕಡೆ ಮನೆ ದೊಡ್ಡದಾಗಿದೆ ಸರ್, ಅದು ಮನೆ ರಿಪೇರಿ ಮಾಡ್ಸೋಕ್ಕೂ ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ನಮ್ಮ ಬ್ರದರ್ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ಮಾಡ್ತಾರೆ ಸರ್ ಅದು.
ಹ್ಞೂ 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 ನಿಮ್ಮ ಅಪ್ಪ ಏನು ಕೆಲಸ ಮಾಡ್ತಾಯಿದ್ರು?
ಸರ್ ಅವರು ಪಿಗ್ಮಿ ಕಲೆಕ್ಷನ್ ಮಾಡ್ತಿದ್ರು. ಒಂದು ಎರಡು ವರ್ಷದಿಂದ ಅವ್ರದ್ದು ಇದು ಹಾರ್ಟ್ ಆಪ್ರೇಷನ್ ಆಗಿತ್ತು, ಮತ್ತು ಗಂಟಲೆಲ್ಲ ಇದಾಗಿತ್ತು ಸರ್.
ಹ್ಞೂ ಹ್ಞೂ
ಫೀವರ್ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಯಿತು ಸರ್, ಬಾತ್ರೂಮಲ್ಲೇ ಇದಾಗ್ಬಿಟ್ರು, ಎಕ್ಸ್ಪೈರಿ ಆಗ್ಬಿಟ್ರು.
ಹ್ಞೂ
ನಮ್ಗೆ ಆವಾಗ ಎರಡು ವರ್ಷದಿಂದ, ಒಂದು ಹೆಚ್ಚು ಕಡಿಮೆ ಎಂಟು ವರ್ಷದಿಂದ ನಮ್ಮಿಬ್ಬರನ್ನೂ ದೂರ ಮಾಡಿಬಿಟ್ರು ಸರ್ ಅವರು, ಅಪ್ಪ ಅಮ್ಮ.
ಗಂಡ ಹೆಂಡ್ತಿನ?
ಅವ ಇಲ್ಲ ಇಲ್ಲ, ಗಂಡ ಹೆಂಡ್ತಿನ ದೂರ ಮಾಡಿಲ್ಲ ಸರ್.
ಹ್ಞೂ
ನೀವು ನಮ್ಮ ಜೊತೆ ಇರಬೇಡಿ, ನೀವು ಸಪ್ರೇಟ್ ಇರಿ ಅಂದ್ಬಿಟ್ಟು ಆಗಲೇ ನಮ್ಮಮ್ಮ ಶುರು ಮಾಡಿಬಿಟ್ಟು ಇದು ಮಾಡಿಬಿಟ್ಟು ಇದು ಮಾಡಿಬಿಟ್ರು ಸರ್ ನಮ್ಮನ್ನ.
ಅದೇ ಗಂಡ ಹೆಂಡ್ತಿನ ಹೊರಗೆ ಹಾಕಿದ್ರು.
ಹೌದು ಸರ್.
ಹ್ಞೂ
ಅದಕ್ಕೋಸ್ಕರ ನಾವು ಪಕ್ಕದ ಮನೆ ಇತ್ತಲ್ಲ ಅಂದ್ಬಿಟ್ಟು ನಾವು ಮಗ ಅಲ್ವಾ ಅಂದ್ಕೊಂಡು ನಾವು ಇಲ್ಲಿದ್ವಿ ಸರ್.
ಹ್ಞೂ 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 ಅದೇ ಅವಾಗ ಎಂಟು ವರ್ಷದಿಂದ ಕಿರಿಕ್ ಮಾಡಿ ಹೊರಗೆ ಹಾಕಿದ್ರು, ನೀವು ಹೊರಗಿದ್ರಿ.
ಹೌದು ಸರ್. ಈಗ ಅಪ್ಪ ತೀರೋದಾಗ ಜೊತೆ ಆದ್ವಿ ಸರ್ ನಾವು.
ಈಗ ಮತ್ತೆ ಯಾರು?
ನಾವು, ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಅತ್ತಿಗೆ ಇವರೆಲ್ಲ ಒಂದಾದ್ವಿ ಸರ್.
ಓಕೆ, ಅಪ್ಪ ಸತ್ತ ಮೇಲೆ
ಅಪ್ಪ ಸತ್ತ ಮೇಲೆ ಇದನ್ನು ನಮ್ಮ ಜೊತೆ ಕಿರಿಕ್ ಮಾಡ್ಕೊಂಡು ಇವಾಗ ಒಂದು ಫಂಕ್ಷನ್ ಆದಾಗಲಿಂದ ಅವ್ರದ್ದು ಹನ್ನೆರಡನೇ ದಿವಸ ಆದಾಗಲಿಂದ ನಮಗೆ ಕಿರಿಕ್ ಶುರು ಮಾಡಿಬಿಟ್ರು ಸರ್.
ಯಾರು?
ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ಮಾವ, ಸೋದರ ಮಾವ ಇವರೆಲ್ಲ ಇದು ಮಾಡಿಬಿಟ್ರು ಸರ್.
ನಿಮ್ಮ ಮೇಲೆ?
ಹೌದು ಸರ್.
ಹಾಂ, ಓಕೆ. ಹಾಂ.
ನೀನು ಆಗ್ಲಿಂದನೂ ಜವಾಬ್ದಾರಿ ತಗೊಂಡಿಲ್ಲ.
ಹ್ಞೂ.
ಮನೆ ಬಾಡಿಗೆ ಸರ್, ಮಗನ ಹತ್ರ ಮನೆ ಬಾಡಿಗೆ ಕೇಳಿದ್ರು. ನಮ್ಮ ಪರಿಸ್ಥಿತಿ ನೋಡಿದ್ರೆ ಸರ್ ಇವಾಗ ನಮಗೂ ಒಬ್ಬ ಮಗ ಇದ್ದಾನೆ. ಆಗಿಂದ ಒಂದು ಸ್ವಲ್ಪ ಇದಾಗೋಯ್ತು ಸರ್, ಅದಕ್ಕೋಸ್ಕರ ಕೇಳಿದೆ.
ಈಗ ನಿಮ್ಮ ಅಣ್ಣನೂ ಸಾಕಲ್ಲ,
ಅವರು ಸರ್ ಆಗಲ್ಲ ಅಂತ ಇದ್ದಾರೆ. ನಾನು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಸರ್ ನಿಮಗೆ, ಅದರಲ್ಲಿ ಏನಿಲ್ಲ.
ನೀವು ಆಗಲ್ಲ.
ನಾನು ನನ್ನ ಕೈಲಾದಷ್ಟು ನಿಮ್ಗೆ ಸಹಾಯ ಮಾಡ್ತೀನಿ ಸರ್.
ಯಾರಿಗೆ?
ಇವಾಗ ನಿಮ್ಮ ಆಶ್ರಮಕ್ಕೆ ಏನು ಇದಾಗುತ್ತೋ ನಮ್ಮ ಕೈಲಿ ಹೇಳಿ ಸರ್.
ನಾನು ಒಂದು ಮಾತು ಹೇಳ, ಅಮ್ಮನ್ನ ಸಾಕಕ್ಕಾಗದೆ ಇರ್ತಕ್ಕಂಥ ಮಕ್ಕಳ ಹತ್ರ ನಾವೇನಾದ್ರೂ ದುಡ್ಡು ಇಸ್ಕೊಂಡು ತಿಂದ್ಬಿಟ್ರೆ ಅರ್ಥ ಆಗ್ತದೆ ನಿಮಗೆ?
ಸರಿ ಸರ್.
ನಮ್ಮ ಅಮ್ಮನ ನಾನು ತಲೆ ಹಿಡ್ದಂಗೆ ಆಗ್ಬಿಡುತ್ತೆ. ಯಾಕೆಂದರೆ ಅಮ್ಮನ ಸಾಕ್ತಕ್ಕಂಥ ಪುಣ್ಯ ಎಲ್ಲ ಮಕ್ಕಳಿಗೂ ಸಿಗಲ್ಲ ಸರ್,
ಸರಿ ಸರ್.
ಅಲ್ವಾ? ಬೇಡ, ಆಯಿತಾ?
ಹೌದು ಸರ್. ಹೌದು
ಈಗ ಆಯಿತು, ಕೆಲಸ ಮಾಡಿ. ನಿಮ್ಮ ಅಪ್ಪಗೆ ಏನು ಆಸ್ತಿ ಇತ್ತು?
ಸರ್. ಅದು ಇಪ್ಪತ್ತು ಐವತ್ತು ಮನೆ ಇತ್ತು ಸರ್, ಎರಡು ಮನೆ ಇತ್ತು.
ಹ್ಞೂ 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 ಹ್ಞೂ
ಬೇರೆ ಏನೇನೋ ಮಾಡಿದರು, ನಮ್ಮ ಕಿರಿಕ್ ಆದಮೇಲೆ ಏನೇನು ಮಾಡಿದಾರೋ ಒಳಗಡೆ ಏನು ಮಾಡಿದಾರೋ ಗೊತ್ತಿಲ್ಲ ಸರ್ ನಮಗೆ.
ಹಾಂ. ಈಗ ನನಗೆ ಅಲ್ಲಿ ನೀವು ಮಾತಾಡಬೇಕಾದ್ರೆ ಅರ್ಥ ಆಯಿತು, ನಿಮ್ಮ ಹೆಂಡ್ತಿ ಹೇಳಿ ಹೇಳ್ಕೊಡ್ತಿದ್ದಾರೆ, ಅರ್ಥ ಆಗುತ್ತೆ. ಮದುವೆ ಆದಮೇಲೆ ಹೆಂಡ್ತಿ ಮಾತು ಕೇಳಬೇಕು, ಎಲ್ಲವೂ ಇರ್ತವೆ ಅಲ್ವಾ? ಈಗ ಕರ್ಕಮ್ಮ ಕರ್ಕಮ್ಮನೆ ತಗಂತೀನಿ, ಆಯಿತಾ?
ಸರ್. ಹಾಂ ಸರ್.
ನಿಮ್ಮ ಅಣ್ಣನ ಒಪ್ತಾರಾ?
ಆಯ್ತು ಸರ್, ಅದನ್ನು ಮಾತಾಡ್ತೀವಿ ಸರ್, ಮಾತಾಡ್ಬಿಟ್ಟು ನಾನು ಇದು ಮಾಡ್ತೀನಿ ಸರ್.
ಮತ್ತು ನಿಮ್ಮ ಅಣ್ಣನ ಕೇಳಿದ್ರೆ ನೀವು ಹೆಂಗೆ ಆಶ್ರಮಕ್ಕೆ ಸೇರಿಸ್ತೀರಾ?
ಸರ್ ಇವಾಗ ಅವರು ಮೈಸೂರಲ್ಲಿ ನೋಡಿ ಅಂತ ಹೇಳಿದ್ರು ನಮ್ಮ ಬ್ರದರು.
ಯಾರು?
ನೀವೇ ನೋಡಬೇಕು, ನೀವೇ ಕರ್ಕೊಂಡೋಗಿ ಸಾಕಬೇಕು, ಇಲ್ಲಾಂದರೆ ನಿಮ್ಮ ಮನೆಗೆ ಕರ್ಕೊಂಬಂದು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದೇ ನನಗೆ ಒಂಚೂರು ಇದಾಗಿದೆ ಸರ್. ಇವಾಗ ಪರಿಸ್ಥಿತಿ ಇದಾಗಿದೆ ಸರ್ ನನಗೆ.
ಹ್ಞೂ ಹ್ಞೂ
ಒಂದು ಒಂದು ಎರಡು ವರ್ಷ ನನಗೆ ಇದಾಯಿತು ಅಂದರೆ ಸರ್ ನಾನೇ ಕರ್ಕೊಂಬಂದ್ಬಿಡ್ತೀನಿ ಸರ್ ವಾಪಸ್ಸು. ಒಂದು ವರ್ಷ ಆದ್ರೂ ನಾನು ಕರ್ಕೊಂಬರ್ತೀನಿ ಸರ್.
ಹ್ಞೂ ಆಯಿತು, ಕೆಲಸ ಮಾಡಿ. ಈಗ ಅಮ್ಮ ಬೇಡ ಅಂದಮೇಲೆ ಅಮ್ಮನ ಆಸ್ತಿ ಎಲ್ಲ ಬರೆದು ಬಿಡ್ತೀರಾ ಟ್ರಸ್ಟಿಗೆ?
ಹಾಂ ಸರ್.
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯಲ್ವಾ?
ಹಾಂ ಸರ್.
ಅಲ್ವಾ? ಅದಕ್ಕೆ ಅರ್ಥ ಆಗ್ತದೆ ನಿಮಗೆ, ಬರೆಯೋಕ್ಕಾಗುತ್ತಾ? ಇಲ್ಲ ಅಲ್ವಾ?
ಹೌದು
ಅಮ್ಮ ಅಪ್ಪನ ಅಮ್ಮನ ಆಸ್ತಿ ಬೇಕು, ಅಮ್ಮ ಬೇಡ. ಓಕೆ, ಈಗ ದುಡ್ಡು ಕೊಟ್ಟು ಸೇರಿಸ್ಬೇಕು ಅಂತ ನೋಡ್ತಾ ಇದೀರಲ್ವಾ ಮೈಸೂರಲ್ಲಿ?
ಹೌದು ಸರ್.
ಹ್ಞೂ, ಆಯ್ತು. ಅಲ್ಲಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರಲ್ಲ,
ಸರ್ ಅದೇ ಒಂದು ಸ್ವಲ್ಪ ಹೆಲ್ಪಿಂಗ್ ಇರ್ಬೇಕು ಸರ್, ಸಡನ್ಲಿ ಎದ್ದು ಬಿಡ್ತಾರೆ.
ಆವಾಗ ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಒಬ್ರು ಕೇರ್ ಟೇಕರ್ ಇಟ್ಟು ನೋಡ್ಕೊಳ್ಳೋಕೆ ಮೈಸೂರಲ್ಲಿ.
ಹಾಂ ಸರ್.
ಹೇಳ್ತೀನಿ ಬೇಕಾರೆ ಕರ್ಕೋಗ್ಬಿಡಿ, ಓಕೆನಾ?
ಹಾಂ ಸರ್. ಸರಿ ಸರ್.
ಹ್ಞೂ, ಓಕೆ, ಒಳ್ಳೇದಾಗಲಿ. ಹಾಂ, ನಾಳೆ ನಿಮ್ಮನ್ನು ಅದೇ ಹೆಂಡತಿ ಮಕ್ಕಳು ಸೇರಿಸ್ಬಿಡ್ತಾರೆ, ಹುಷಾರಾಗಿರಿ ಸ್ವಲ್ಪ, ಓಕೆನಾ?
ಓಕೆ ಸರ್. ಸರಿ ಸರ್, ಆಯಿತು.